ಓವರ್‌ಟೇಕ್ ಮಾಡಲು ಹೋಗಿ ಬೈಕ್‌ಗಳ ನಡುವೆ ಡಿಕ್ಕಿ, ಕೂದಲೆಳೆ ಅಂತರದಲ್ಲಿ ಪಾರಾದ ಬೈಕ್ ಸವಾರ. ಬೆಂಗಳೂರಿನ ejipura ರಸ್ತೆಯಲ್ಲಿ ಭಯಾನಕ ಅಪಘಾತವಾಗಿದೆ. ಅಪಘಾತದ ಭೀಕರ ದೃಶ್ಯ ಕಾರ್ನ ಡ್ಯಾಶ್ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಇನ್ನ ಎಡಭಾಗದಿಂದ ವೇಗವಾಗಿ ಬಲಭಾಗಕ್ಕೆ ನುಗ್ಗಿದ್ದ ಬೈಕ್ ಸವಾರ. ಬಲಭಾಗದಲ್ಲಿ ಹೋಗುತ್ತಿದ್ದ ಮತ್ತೊಂದು ಬೈಕ್ಗೆ ಡಿಕ್ಕಿಯಾಗಿದೆ. ರಸ್ತೆಯಲ್ಲಿ ಮೂರು ಪಲ್ಟಿ ಹೊಡೆದ ಬೈಕ್ ಸವಾರ ಹೆಲ್ಮೆಟ್ ಹಾಕಿದ್ದರಿಂದ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಇನ್ನ ಸಮಯ ಪ್ರಜ್ಞೆ ಮೆರೆದು ಕಾರು ನಿಲ್ಲಿಸಿದ ಚಾಲಕ. ಅಪಘಾತದ ಬಗ್ಗೆ ದೂರು ಪಡೆಯಲು ಪೊಲೀಸರು ಮೀನಾಮೇಷ ಎಣಿಸ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಡೆಡ್ಲಿ accident ಮತ್ತೊಂದು ಬೆಳಕಿಗೆ ಬರ್ತಾ ಇದೆ. ಬೆಂಗಳೂರಿನಲ್ಲಿ ಡೆಡ್ಲಿ accident, ಓವರ್‌ಟೇಕ್ ಮಾಡಲು ಹೋಗಿ ಬೈಕ್‌ಗಳ ನಡುವೆ ಮುಖಾಮುಖಿ ಡಿಕ್ಕಿಯಾಗಿದೆ. ಸ್ವಲ್ಪದರಲ್ಲೇ ಜಸ್ಟ್ ಬಚಾವಾಗಿದ್ದಾರೆ. ಕೂದಲೆಳೆ ಅಂತರದಲ್ಲಿ ಪಾರಾಗಿದ್ದಾರೆ ಬೈಕ್ ಸವಾರ. ಬೆಂಗಳೂರಿನ ejipura ರಸ್ತೆಯಲ್ಲಿ ಭಯಾನಕ ಅಪಘಾತವಾಗಿದೆ. ಅಪಘಾತದ ಭೀಕರ ದೃಶ್ಯ ಕಾರ್ನ ಡ್ಯಾಶ್ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಎಡಭಾಗದಿಂದ ವೇಗವಾಗಿ ಬಲಭಾಗಕ್ಕೆ ನುಗ್ಗಿದ ಬೈಕ್ ಸವಾರ ಬಲಭಾಗದಲ್ಲಿ ಹೋಗುತ್ತಿದ್ದ ಮತ್ತೊಂದು ಬೈಕ್ಗೆ ಡಿಕ್ಕಿಯಾಗಿದೆ. ರಸ್ತೆಯಲ್ಲಿ ಮೂರು ಪಲ್ಟಿ ಹೊಡೆದಿದ್ದಾನೆ ಬೈಕ್ ಸವಾರ. ಡಿಕ್ಕಿಯಾಗುತ್ತಿದ್ದಂತೆ ಮೂರು ಪಲ್ಟಿ ಹೊಡೆದ ಬೈಕ್ ಸವಾರ ಹೆಲ್ಮೆಟ್ ಹಾಕಿದ್ದರಿಂದ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಸಮಯ ಪ್ರಜ್ಞೆ ಮೆರೆದು ಕಾರು ನಿಲ್ಲಿಸಿದ ಚಾಲಕ. ಅಪಘಾತದ ಬಗ್ಗೆ ದೂರು ಪಡೆಯಲು ಪೊಲೀಸರು ಮೀನಾಮೇಷ ಎಣಿಸ್ತಾ ಇದ್ದಾರೆ. ಓವರ್‌ಟೇಕ್ ಮಾಡಲು ಹೋಗಿ ಬೈಕ್‌ಗಳ ನಡುವೆ ಡಿಕ್ಕಿಯಾಗಿದೆ. ಇದು ಕೂದಲೆಳೆ ಅಂತರದಲ್ಲಿ ಜಸ್ಟ್ ಮಿಸ್ ಆಗಿದ್ದಾರೆ, ಜಸ್ಟ್ ಮಿಸ್ ಆಗಿದ್ದಾರೆ ಬೈಕ್ ಸವಾರ. ಕೂದಲೆಳೆ ಅಂತರದಲ್ಲಿ ಬೈಕ್ ಸವಾರ ಪಾರಾಗಿದ್ದು ಬೆಂಗಳೂರಿನ ejipura ರಸ್ತೆಯಲ್ಲಿ ಭಯಾನಕ ಅಪಘಾತವಾಗಿದೆ. ಇನ್ನ ಅಪಘಾತದ ಭೀಕರ ದೃಶ್ಯ ಕಾರ್ನ ಡ್ಯಾಶ್ ಕ್ಯಾಮೆರಾದಲ್ಲಿ, ಅಂದ್ರೆ ಬ್ಯಾಕ್ ಕ್ಯಾಮೆರಾದಲ್ಲಿ, ಕಾರ್ನ ಬ್ಯಾಕ್ ಕ್ಯಾಮೆರಾದಲ್ಲಿ ಈ ಒಂದು ದೃಶ್ಯ ಸೆರೆಯಾಗಿದೆ. ಎಡಭಾಗದಿಂದ ವೇಗವಾಗಿ ಬಲಭಾಗಕ್ಕೆ ನುಗ್ಗಿದ ಬೈಕ್ ಸವಾರ. ಅಪಘಾತದ ಭೀಕರ ದೃಶ್ಯ ಕಾರ್ನ ಡ್ಯಾಶ್ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಎಡಭಾಗದಿಂದ ವೇಗವಾಗಿ ಬಲಭಾಗಕ್ಕೆ ನುಗ್ಗಿದ ಬೈಕ್ ಸವಾರ. ಈ ವೇಳೆ ಓವರ್‌ಟೇಕ್ ಮಾಡಲು ಹೋಗಿ ಬೈಕ್‌ಗಳ ನಡುವೆ ಮುಖಾಮುಖಿ ಡಿಕ್ಕಿಯಾಗಿದೆ.
ಕೂದಲೆಳೆ ಅಂತರದಲ್ಲಿ ಪಾರಾಗಿದ್ದಾರೆ ಬೈಕ್ ಸವಾರ. ಎಡಭಾಗದಿಂದ ಬಲಭಾಗಕ್ಕೆ ನುಗ್ಗಿದ್ದ ಬೈಕ್ ಸವಾರ ಬಲಭಾಗದಲ್ಲಿ ಹೋಗುತ್ತಿದ್ದ ಮತ್ತೊಂದು ಬೈಕ್ಗೆ ಡಿಕ್ಕಿಯಾಗಿದೆ. ಹೀಗಾಗಿ ರಸ್ತೆಯಲ್ಲಿ ಮೂರು ಪಲ್ಟಿ ಹೊಡೆದಿದ್ದಾನೆ ಬೈಕ್ ಸವಾರ. ಎಂತ ಭಯಾನಕ ದೃಶ್ಯ ಇದು. ಹೆಲ್ಮೆಟ್ ಹಾಕಿದ್ದರಿಂದ ಪ್ರಾಣಾಪಾಯದಿಂದ ಸ್ವಲ್ಪದರಲ್ಲಿ ಬೈಕ್ ಸವಾರ ಪಾರಾಗಿದ್ದಾರೆ. ಇನ್ನು ಅಪಘಾತದ ಬಗ್ಗೆ ದೂರು ಪಡೆಯಲು ಪೊಲೀಸರು ಮೀನಾಮೇಷ ಎನಿಸ್ತಾ ಇದ್ದಾರಂತೆ. ಸ್ವಲ್ಪದರಲ್ಲೇ ಕೂದಲೆಳೆ ಅಂತರದಲ್ಲಿ ಬೈಕ್ ಸವಾರ ಪಾರಾಗಿದ್ದು, ಹೆಲ್ಮೆಟ್ ಹಾಕಿದ್ದರಿಂದ ಅವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ ಅಂತ ತಿಳಿದು ಬರ್ತಾ ಇದೆ. ಸಮಯ ಪ್ರಜ್ಞೆ ಮೆರೆದು ಕಾರು ನಿಲ್ಲಿಸಿದ ಚಾಲಕ. ಅಪಘಾತದ ಬಗ್ಗೆ ದೂರು ಪಡೆಯಲು ಪೊಲೀಸರು ಮೀನಾಮೇಷ ಎನಿಸ್ತಾ ಇದ್ದಾರಂತೆ. ಓವರ್‌ಟೇಕ್ ಮಾಡಲು ಹೋಗಿ ಬೈಕ್ಗಳ ನಡುವೆ ಮುಖಾಮುಖಿ ಡಿಕ್ಕಿಯಾಗಿದೆ. ಕೂದಲೆಳೆ ಅಂತರದಲ್ಲಿ ಬೈಕ್ ಸವಾರ ಪಾರಾಗಿದ್ದಾರೆ. ಇನ್ನ ಬೆಂಗಳೂರಿನ ejipura ರಸ್ತೆಯಲ್ಲಿ ಈ ಒಂದು ಭಯಾನಕ accident ಆಗಿದೆ. ಅಪಘಾತದ ಭೀಕರ ದೃಶ್ಯ ಕಾರ್ನ ಡ್ಯಾಶ್ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಅಂದ್ರೆ ಓವರ್‌ಟೇಕ್ ಮಾಡಲು ಹೋದಂತ ಕಾರ್ ಏನಿತ್ತಲ್ಲ, ಆ ಕಾರ್ನ ಡ್ಯಾಶ್ ಕ್ಯಾಮೆರಾದಲ್ಲಿ ಈ ಒಂದು ಭೀಕರ ಅಪಘಾತದ ದೃಶ್ಯ ಸೆರೆಯಾಗಿದೆ.